ಚಾರ್ಲಿ ಚಾಪ್ಲಿನ್ ವಿಚಿತ್ರವಾದ ಬ್ರಷ್ನಂತಹ ಮೀಸೆ, ಬಿಗಿಯಾದ ಕೋಟು, ಲೂಸ್ ಪ್ಯಾಂಟು ಮತ್ತು ದೊಡ್ಡ ಸೈಜು ಬೂಟುಗಳು, ಕೈಯಲ್ಲಿ ಕೋಲು, ಹಾಸ್ಯಭರಿತ ಒದನಡೆ, ಆತ ನಗದೆ ಬೇರೆಯವರನ್ನು ನಗಿಸುವಂತಹ ನಟನೆ ಇವರಿಗೆ ಬಿಟ್ಟರೆ ಮತ್ತಾರಿಗೂ ಕೂಡ ಇರಲ್ಲ. ಇವರು ಈ ಪ್ರಪಂಚದಲ್ಲೇ ಒಬ್ಬ ಒಳ್ಳೆ ಹಾಸ್ಯ ನಟ ಎಂದು ನಮಗೆಲ್ಲರಿಗೂ ಗೊತ್ತು. ಬಹುಶಃ ಇವರ ಬಗ್ಗೆ ತಿಳಿದವರು ಅಂದು ಇಂದು ಯಾರೂ ಇಲ್ಲ. ಹಾಸ್ಯ ಅಂದ್ರೆ ನೆನಪಿಗೆ ಬರುವವರೇ ಸಾಲಿನಲ್ಲಿ ಮೊದಲ ಇವರೇ ಇರ್ತಾರೆ. ಆದರೆ ಅವರು ಕಷ್ಟಗಳನ್ನು ಅನುಭವಿಸುತ್ತಾ ಇದ್ದರೂ ಕೂಡ ಬೇರೆಯವರನ್ನು ನಗಿಸಿ ಹಾಸ್ಯ ನಟನಾಗಿರುವ the legend ಚಾರ್ಲಿ ಚಾಪ್ಲಿನ್ ರವರ ನಿಜ ಜೀವನದ ಬಗ್ಗೆ ಬಹಳಷ್ಟು ಜನರಿಗೆ ಗೊತ್ತಿಲ್ಲ. ಸೊ ಇವತ್ತಿನ ಈ ವಿಡಿಯೋದಲ್ಲಿ ಚಾರ್ಲಿ ಚಾಪ್ಲಿನ್ ರವರ ಬಗ್ಗೆ ಮತ್ತು ಅವರ ಜೀವನದಲ್ಲಿ ನಡೆದಿರುವ ಕೆಲವು ವಿಷಯಗಳನ್ನ ತಿಳಿದುಕೊಳ್ಳೋಣ. ಇದರ ಜೊತೆಗೆ ಚಾರ್ಲಿ ಚಾಪ್ಲಿನ್ ಹೇಗೆ ಸತ್ತು ಹೋದ್ರು, ಅವರು ಸತ್ತು ಹೋದ ನಂತರ ಅವರ ಸಮಾಧಿಯಿಂದ ಅವರ ಶರೀರವನ್ನು ಹೇಗೆ ಮತ್ತು ಯಾಕೆ ಕಳ್ಳತನ ಮಾಡಿದ್ರು ಎಂಬ ಸತ್ಯ ನಿಮಗೆ ಗೊತ್ತಿರದ ವಿಷಯಗಳನ್ನು ಕೂಡ ತಿಳಿದುಕೊಳ್ಳೋಣ. ಆದ್ದರಿಂದ ವಿಡಿಯೋನ ತುಂಬಾ ಇಂಟ್ರೆಸ್ಟಿಂಗ್ ಆಗಿರುತ್ತೆ, ದಯವಿಟ್ಟು ಎಂಡ್ವರೆಗೂ ನೋಡಿ, ಹಾಗೆ ಮಿಸ್ ಮಾಡದೆ. ಆದ್ದರಿಂದ ವಿಡಿಯೋ ತುಂಬಾ ಅಂದ್ರೆ ತುಂಬಾ ಇಂಟ್ರೆಸ್ಟಿಂಗ್ ಆಗಿ ಅಂಡ್ ಇನ್ಫಾರ್ಮೇಟಿವ್ ಆಗಿರುತ್ತೆ, ದಯವಿಟ್ಟು ಮಿಸ್ ಮಾಡದೆ ಕೊನೆವರೆಗೂ ನೋಡಿ. ಹಾಗೆ ಈ ವಿಡಿಯೋ ಇಷ್ಟ ಆದ್ರೆ ತಪ್ಪದೆ ಈ ವಿಡಿಯೋನ ಲೈಕ್ ಕೊಟ್ಟು ನಮ್ಮ ಚಾನೆಲ್ನ subscribe ಮಾಡಿಕೊಂಡು ನಮ್ಮನ್ನ Support ಮಾಡೋದನ್ನು ಮಾತ್ರ ಮರಿಬೇಡಿ.
And the practical application is perhaps most fascinating of all. A complete McCormick bearing binder case, operating automatically, tied knots all day long, just as they are tied in the harbor.
So let's get into the video. Charlie ಅವರು London ನಲ್ಲಿ 1889 April 16ರಂದು ಜನಿಸುತ್ತಾರೆ. ಇವರ ಒಬ್ಬ ಕಮೆಡಿಯನ್ ಮತ್ತು ಆಕ್ಟರ್ ಹಾಗೆ director ಕೂಡ ಅಷ್ಟೇ ಅಲ್ಲ, ಅದರ ಜೊತೆಗೆ producer, screen writer ಹಾಗೆ composer, editor ಕೂಡ ಹೌದು.
Polished steel arm supports the bundles of grain, and the device at half speed so that everyone can see just how the knot makes its work in the binder.
ಹಾಗಾದ್ರೆ ನಿಜಕ್ಕೂ ಇವರು ಸಿನಿಮಾ ಪ್ರಪಂಚಕ್ಕೆ ಹೇಗೆ ಕಾಲಿಟ್ಟರು ಎಂಬುದನ್ನ ಈಗ ತಿಳಿದುಕೊಳ್ಳೋಣ.
And all this to provide the best ball binder twine to tie the crops that grow to see a hungry world.
ನಮ್ಮ ಮನೆಯಲ್ಲಿ ದೊಡ್ಡವರು ಏನ್ ಮಾಡಿದ್ರು ಕೂಡ ಚಿಕ್ಕ ಮಕ್ಕಳು ಅದನ್ನೇ ಮಾಡ್ತಾರೆ.
For without this, the finest binder ever built would be only a bowling machine.
ಚಾರ್ಲಿ ಚಾಪ್ಲಿನ್ ಕೂಡ ಅದೇ ರೀತಿ ಮಾಡ್ತಾ ಇದ್ರು. ಚಾರ್ಲಿ Chaplin ಅವರ ತಂದೆಯ ಹೆಸರು ಚಾರ್ಲಿ ಚಾಪ್ಲಿನ್ ಮತ್ತು ತಾಯಿಯ ಹೆಸರು ಹಾನಾ Chaplin.
The decorticating machine is The apparatus is simple and can be moved easily from place to place.
Charlie Chaplin ಅವರ ತಾಯಿ ಒಂದು ಮ್ಯೂಸಿಕಲ್ ಬ್ಯಾಂಡ್ ನಲ್ಲಿ junior artist ಆಗಿ ಕೆಲಸ ಮಾಡ್ತಾ ಇದ್ರು.
By pulling the threads between steel knives, the poison off and the clean fiber is made.
ಇದರ ಜೊತೆಗೆ ಅವರು ಒಬ್ಬ Actor ಕೂಡ ಹೌದು.
These fibers are often 10 to 12 feet long.
ಅದೇ ರೀತಿ ಚಾರ್ಲಿಯ ತಂದೆ ಒಬ್ಬ Singer ಮತ್ತು ಆಕ್ಟರ್ ಕೂಡ. ಅದಕ್ಕಾಗಿ ಚಾರ್ಲಿ ಅವರು ಕೂಡ ಒಬ್ಬ actor ಆಗ್ಬೇಕು ಅಂತ ಆಸೆ ಪಡ್ತಾರೆ.
Native girdles spread the moist fiber over wire racks where it dries and reaches the knots.
ಚಾರ್ಲಿಗೆ ಒಬ್ಬ ಅಣ್ಣ ಕೂಡ ಇದ್ದಾನೆ, ಆತನ ಹೆಸರು ಸಿಡ್ನಿ ಭಟ್.
Thoroughly dried, it's baled and carried to the seashore, loaded.
ಆ ಸಮಯದಲ್ಲಿರುವ ಆಕ್ಟರ್ಗಳೆಲ್ಲ ಬಡವರೇ ಆಗಿದ್ರು. ಆಗಿನ ಸಮಯದಲ್ಲ ಆ ಇಂಡಸ್ಟ್ರಿಯಲ್ಲಿ ಜಾಸ್ತಿ ದುಡ್ಡು ಸಂಪಾದನೆ ಮಾಡೋಕೆ ಆಗ್ತಿರ್ಲಿಲ್ಲ. ಇದೇ ಕಾರಣದಿಂದಾಗಿ ಆಗಿನ ಸಮಯದಲ್ಲಿರುವ ಆಕ್ಟರ್ಗಳು ಕೂಡ ಆರ್ಥಿಕ ಪರಿಸ್ಥಿತಿ ಕೂಡ ತುಂಬಾ ದಾರುಣವಾಗಿತ್ತು. ಸೊ ಚಾರ್ಲಿ ಚಾಪ್ಲಿನ್ ಅವರು ಕೂಡ ತಮ್ಮ ಚಿಕ್ಕ ವಯಸ್ಸಿನಲ್ಲಿ ತುಂಬಾ ಕಷ್ಟಗಳನ್ನ ಕೂಡ ಎದುರಿಸ್ತಾರೆ. ಚಾರ್ಲಿಯ 5 ವರ್ಷ ವಯಸ್ಸಿನಿದ್ದಾಗ ತನ್ನ ತಾಯಿ ಥಿಯೇಟರ್ಗಳಲ್ಲಿ ಹಾಡುಗಳನ್ನು ಹಾಡ್ತಾ ಇದ್ರು. ಅಂದ್ರೆ 1934ರ ಚಾರ್ಲಿಯ ತಾಯಿ ಒಂದು ಬಾರಿ ಥಿಯೇಟರ್ನಲ್ಲಿ ಹಾಡುಗಳನ್ನು ಹಾಡ್ತಾ ಇರುವಾಗ ಆಕೆಯ ಧ್ವನಿ ಜನರಿಗೆ ಇಷ್ಟವಾಗದೆ ಇರೋದ್ರಿಂದ ಜನರು ಆಕೆಯ ಮೇಲೆ ವಸ್ತುಗಳನ್ನು ಎಸೆದು ದಾಳಿ ಮಾಡ್ತಾರೆ. ಇದರಿಂದ ಆಕೆ ದುಃಖದಿಂದ ಸ್ಟೇಜ್ ಮೇಲಿಂದ ಕೆಳಗಡೆ ಇಳಿದು ಬರ್ತಾಳೆ.
ಇದನ್ನೆಲ್ಲ ನೋಡಿದ ಚಾರ್ಲಿ ಸಹಿಸಲಾಗದೆ ತಾನೇ ಸ್ಟೇಜ್ ಮೇಲೆ ಹೋಗಿ ತನ್ನ ತಾಯಿ ಹಾಡಿದ ಹಾಡನ್ನ ಹಾಡ್ತಾನೆ. ಇದರಿಂದ ಆ ಚಿಕ್ಕ ಮಗುವಿನ ಬಾಯಿಯಿಂದ ಬಂದಿರುವ ಆ ಹಾಡು ಜನರಿಗೆ ಎಷ್ಟು ಇಷ್ಟವಾಗುತ್ತೆ ಅಂದ್ರೆ ಎಲ್ಲರೂ ಕೂಡ ಎದ್ದು ನಿಂತು ಚಪ್ಪಾಳೆಗಳಿಂದ ಅಭಿನಂದಿಸ್ತಾರೆ. ಎಲ್ಲರೂ ಚಾರ್ಲಿ ಚಾಪ್ಲಿನ್ ಅನ್ನ ಪ್ರಶಂಸೆ ಮಾಡ್ತಾರೆ. ಈ ರೀತಿ ಚಾರ್ಲಿ ಚಾಪ್ಲಿನ್ ಅವರ ಕರಿಯರ್ಗೆ ಇದೊಂದು ದೊಡ್ಡ ಫೌಂಡೇಶನ್ ಆಗಿ ಬದಲಾಗುತ್ತೆ. ಸೊ ಈ ರೀತಿ ಇದ್ದಾಗ ಅದೇ ಸಮಯದಲ್ಲಿ ತಮ್ಮ ತಂದೆ ತಾಯಿಗಳ ಡಿವೋರ್ಸ್ ಕೂಡ ಪಡಿತಾರೆ. ಚಾರ್ಲಿ ಅವರ ತಂದೆ ಒಬ್ಬ ಕುಡುಕ. ಅಷ್ಟೇ ಅಲ್ಲ, ಡಿವೋರ್ಸ್ ಪಡೆದ ನಂತರ ಬೇರೆ ಹೆಣ್ಣಿನ ಜೊತೆ ಸಂಬಂಧ ಕೂಡ ಬೆಳೆಸ್ಕೊಳ್ತಾನೆ, ಅವಳ ಜೊತೆ ಕೂಡ ಇರ್ತಾನೆ. ಬಟ್ ಚಾರ್ಲಿಯ ತಂದೆ ಆ ಎರಡನೇ ಮಹಿಳೆಯ ಜೊತೆಗೆ ಕೂಡ ಸಂಬಂಧ ಬ್ರೇಕ್ ಮಾಡಿಕೊಂಡು ಕಷ್ಟದಲ್ಲಿ ಮುಳುಗಿ ಹೋಗ್ತಾನೆ. ಆ ರೀತಿ ಚಾರ್ಲಿಗೆ ತಂದೆ ತಾಯಿಗಳಿದ್ದರೂ ಕೂಡ ತಂದೆ ಇಲ್ಲದೆ ತಾಯಿಯ ಜೊತೆ ಬೆಳಿತಾನೆ ಚಾರ್ಲಿ. ಅವರಿಗೆ ಯಾವಾಗಲೂ ಕಷ್ಟಗಳು ಎದುರಾಗಿವೆ. ಆ ರೀತಿ ಒಂದು ದಿನ ತನ್ನ ತಾಯಿ ಕಷ್ಟಗಳು ಹೆಚ್ಚಾಗ್ತಿವೆ ಎಂದು ಚಾರ್ಲಿಯ ತಂದೆಯ ಮೇಲೆ ಕೋರ್ಟ್ ಅಲ್ಲಿ ಕೇಸ್ ಹಾಕ್ತಾಳೆ. ಸೊ ಕುಟುಂಬವನ್ನು ಮಧ್ಯದಲ್ಲಿ ಬಿಟ್ಟು ಅವರಿಗೆ ಸ್ವಲ್ಪ ದುಡ್ಡು ಕೊಡಬೇಕೆಂದು ಕೋರ್ಟ್ ತೀರ್ಪು ಕೊಡುತ್ತೆ. ಇದರಿಂದ ಕೆಲವು ದಿನಗಳವರೆಗೆ ಚಾರ್ಲಿ ತಂದೆ ದುಡ್ಡನ್ನು ಕಳಿಸ್ತಾ ಇದ್ದ. ಆ ದುಡ್ಡಿನಿಂದ ಹೇಗೋ ಮಾಡಿ ತನ್ನ ಕುಟುಂಬವನ್ನು ನಡೆಸ್ತಾಳೆ ಚಾರ್ಲಿಯ ತಾಯಿ. ಆದ್ರೆ ಕೆಲವು ದಿನಗಳ ನಂತರ ಚಾರ್ಲಿ ತಂದೆಯಿಂದ ದುಡ್ಡು ಬರೋದು ನಿಂತು ಬಿಡುತ್ತೆ. ಸೊ ಇದಕ್ಕೆ ಕಾರಣ ಏನು ಅನ್ನೋದನ್ನು ತಿಳ್ಕೊಳ್ಳೋದಕ್ಕೆ ಪ್ರಯತ್ನಿಸಿದಾಗ ಆತ ಕೂಡ ತುಂಬಾ ತೊಂದರೆಗಳನ್ನ ಅನುಭವಿಸ್ತಾ ಇದ್ದ, ಕಷ್ಟಗಳನ್ನು ಎದುರಿಸ್ತಾ ಇದ್ದ, ಕುಡಿತದಿಂದ ಸತ್ತು ಹೋಗಿದ್ದಾನೆಂದು ಗೊತ್ತಾಗುತ್ತೆ. ಸೊ ಈ ರೀತಿ ಮತ್ತೆ ಚಾರ್ಲಿಯ ಕುಟುಂಬ ಕಷ್ಟಗಳನ್ನು ಎದುರಿಸಬೇಕಾಗುತ್ತೆ. ಮಕ್ಕಳನ್ನು ಹೇಗೆ ಪೋಷಿಸಬೇಕು ಎಂದು ಅರ್ಥವಾಗದೆ ಚಾರ್ಲಿ ತಾಯಿಗೆ ಮಾನಸಿಕ ರೋಗ ಉಂಟಾಗಿ ಕೊನೆಗೆ ಹುಚ್ಚು ಹಿಡಿದು ಆ ಹುಚ್ಚಿನಿಂದಲೇ ಸತ್ತು ಹೋಗ್ತಾಳೆ. ಇದರಿಂದ ಚಿಕ್ಕ ವಯಸ್ಸಿನಲ್ಲೇ ತಂದೆ ತಾಯಿಗಳನ್ನ ಕಳೆದುಕೊಂಡಿರುವ ಚಾರ್ಲಿ ತನ್ನ ಅಣ್ಣನಾಗಿರುವ ಸಿಡ್ನಿ ಇಬ್ಬರೂ ಕೂಡ ಒಂದು ಅನಾಥಾಶ್ರಮದಲ್ಲಿ ಬೆಳೀತಾರೆ. ಚಾರ್ಲಿ ಅವರಿಗೆ 11 ವರ್ಷ ವಯಸ್ಸು ಬರುವಷ್ಟರಲ್ಲಿ ಅವರ ಜೀವನ ಇನ್ನೂ ದುರ್ಬಲವಾಗುತ್ತೆ. ತಿನ್ನೋಕೆ ಸರಿಯಾಗಿ ತಿಂಡಿ ಕೂಡ ಇಲ್ಲದೆ ಪಾರ್ಕಲ್ಲಿ ಹಾಗೆ ಮಾರ್ಕೆಟ್ಗಳಲ್ಲಿ ಸಿಕ್ಕಿದ್ದನ್ನ ತಿಂತ ಸಮಯವಿದ್ದಾಗ ಮಲಗುತ್ತಾ ತನ್ನ ಜೀವನವನ್ನು ಕಳೀತಾ ಇದ್ರು. ಕೊನೆಗೆ ಯಾವ ಕೆಲಸವೂ ಸಿಗದೇ ಇರೋದ್ರಿಂದ ತನ್ನ ತಾಯಿಯಿಂದ ಕಲಿತುಕೊಂಡಿರುವ ನಟನೆಯನ್ನೇ ಆಧಾರವಾಗಿ ಇಟ್ಟುಕೊಂಡು ನಾಟಕಗಳಲ್ಲಿ ಚಿಕ್ಕ ಚಿಕ್ಕ ಪಾತ್ರಗಳಲ್ಲಿ ನಟಿಸಲು ಶುರು ಮಾಡ್ತಾನೆ. ಈ ರೀತಿ ಚಾರ್ಲಿ ಅವರ ದೊಡ್ಡ ದೊಡ್ಡ ಥಿಯೇಟರ್ಗಳ ಹತ್ತಿರ ಸ್ಟೇಜ್ ಶೋಗಳನ್ನು ಕೂಡ ಮಾಡ್ತಾ ಇದ್ರು. ಈ ರೀತಿ ಮಾಡ್ತಾ ಇರುವಾಗ ಒಂದು ಬಾರಿ ಒಬ್ಬ ಡೈರೆಕ್ಟರ್ ಗಮನಿಸ್ತಾನೆ. ಆತನಿಗೆ ಚಾರ್ಲಿ ಅವರ ಆಕ್ಟಿಂಗ್ ತುಂಬಾ ಇಷ್ಟ ಆಗುತ್ತೆ. ಶೋ ಮುಗಿದ ನಂತರ ಆ ಡೈರೆಕ್ಟರ್ ಬಂದು ಚಾರ್ಲಿ ಅವರನ್ನ ಭೇಟಿ ಆಗ್ತಾರೆ. ನಂತರ ಆ ಡೈರೆಕ್ಟರ್ ಚಾರ್ಲಿ ಅವರನ್ನ ಹ್ಯಾಮಿಲ್ಟನ್ ಪ್ರಜೆಗಳಿಗೆ ಪರಿಚಯ ಮಾಡ್ತಾರೆ. ಇದರಿಂದ ಚಾರ್ಲಿಗೆ ಏಸ್ 5 ಎಂಬ ನಾಟಕದಲ್ಲಿ ಕೆಲಸ ಮಾಡೋಕೆ ಅವಕಾಶ ಸಿಗುತ್ತೆ. ಸೊ ನಾಟಕ ಅಂದ್ರೆ ಖಂಡಿತ ಅದರಲ್ಲಿ ಡೈಲಾಗ್ ಇರುತ್ತೆ. ಆದ್ರೆ ಚಾರ್ಲಿ ತನ್ನ ವಿದ್ಯಾಭ್ಯಾಸವನ್ನು ಮಧ್ಯದಲ್ಲೇ ಬಿಟ್ಟು ಹೋಗಿದ್ರಿಂದ ಓದೋಕೆ ಬರಲ್ಲ. ಇದು ಅವರಿಗೆ ಒಂದು ದೊಡ್ಡ ಸಮಸ್ಯೆಯಾಗಿ ಬದಲಾಗುತ್ತೆ. ಆದ್ರೆ ಚಾರ್ಲಿಗೆ ಒಂದು ಸೂಪರ್ ಟ್ಯಾಲೆಂಟ್ ಕೂಡ ಇತ್ತು. ಯಾವುದೇ ವಿಷಯವನ್ನಾಗ್ಲಿ ಒಂದು ಸಲ ಕೇಳಿದ್ರೆ ಅದನ್ನ ನೆನಪಿಟ್ಟುಕೊಳ್ತಾ ಇದ್ದ.
ಈ ರೀತಿ ಒಂದು ಬಾರಿ ಕೇಳಿದ ಡೈಲಾಗನ್ನೇ ನೆನಪಿಟ್ಟುಕೊಂಡು ಆ ಡೈಲಾಗ್ಗೆ ಹೇಳ್ತಾ ಇದ್ರು. ಈ ರೀತಿ ಚಾರ್ಲಿಯ ಕಾರಣದಿಂದಾಗಿ ನಾಟಕ ದೊಡ್ಡ ಸಕ್ಸಸ್ ಅನ್ನು ಕೂಡ ಪಡೆಯುತ್ತೆ. ಈ ರೀತಿ ಚಾರ್ಲಿ ಅವರ ಹೆಸರು ಪ್ರಪಂಚಕ್ಕೆ ಪರಿಚಯವಾಗುತ್ತೆ. ಒಬ್ಬ ಶ್ರೇಷ್ಠ ನಟನಾಗಿ ಬೆಳೀತಾರೆ. ಇವರ ನಟನೆಯನ್ನು ನೋಡಿದವರೆಲ್ಲರೂ ಕೂಡ ನಿನಗೆ ಒಳ್ಳೆಯ ಭವಿಷ್ಯ ಇದೆ ಎಂದು ಹೇಳ್ತಾ ಇದ್ದರಂತೆ. ನಂತರ ತನ್ನ ಅಣ್ಣನಾಗಿರುವ ಸಿಡ್ನಿಯ ಮೂಲಕ ಫ್ರೆಡ್ ಕಾರ್ನೋ ಎಂಬ ಕಂಪನಿಯಲ್ಲಿ ನಟನಾಗಿ ಸೇರ್ತಾನೆ. 1910ರಿಂದ 1913ರವರೆಗೆ ಮಧ್ಯಕಾಲದಲ್ಲಿ ಆ ಕಂಪನಿಯಿಂದ ಅಮೆರಿಕಾಗೆ ಹೋಗಿ ಸ್ಟೇಜ್ ಶೋಗಳನ್ನು ಕೂಡ ಮುಂದುವರಿಸ್ತಾನೆ. ಅಲ್ಲಿ ಕೂಡ ಅವನಿಗೆ ಒಳ್ಳೆಯ ಹೆಸರು ಬರುತ್ತೆ. ಈ ರೀತಿ ಚಾರ್ಲಿ ಅವರಿಗೆ ನೋಡ್ತಾ ಇದ್ದಂತೆ ಕೆಲವು ಕೋಟ್ಯಾಂತರ ಜನ ಅಭಿಮಾನಿಗಳಾಗ್ತಾರೆ. ಈ ರೀತಿ ಅವರ ಅಭಿಮಾನಿಗಳಲ್ಲಿ ಒಬ್ಬರಾಗಿರುವ ಮ್ಯಾಕ್ಸ್ ಸೆನೆಟ್ ಎಂಬ ವ್ಯಕ್ತಿ ಕೀಸ್ಟೋನ್ ಎಂಬ ಸ್ಟುಡಿಯೋಗೆ ಓನರ್ ಹಾಗೆ ನಟ ಮತ್ತು ಡೈರೆಕ್ಟರ್ ಕೂಡ ಆಗಿರ್ತಾನೆ. ಅಷ್ಟೊತ್ತಿಗೆ ಮ್ಯಾಕ್ ಬಹಳಷ್ಟು ಸಿನಿಮಾಗಳನ್ನು ಕೂಡ ಮಾಡಿರ್ತಾನೆ. ಸೊ ಇವರಿಗೆ ಚಾರ್ಲಿಗೆ ಲೈಫ್ ಕೊಡಬೇಕು ಎಂದು ಭಾವಿಸಿ ಚಾರ್ಲಿ ಅವರನ್ನ ಅವರ ಸಿನಿಮಾಗೆ ಒಪ್ಪಿಸ್ತಾರೆ. ಇದರಿಂದ ಮೊದಲ ಬಾರಿ 1914ನೇ ವರ್ಷದಲ್ಲಿ ಚಾರ್ಲಿ ಚಾಪ್ಲಿನ್ರ ಬಳಿ ಕೀಸ್ಟೋನ್ ಸಿನಿಮಾಗಳಲ್ಲಿ ಹಾಸ್ಯ ನಟನಾಗಿ ಕಾಣಿಸೋಕೆ ಶುರು ಮಾಡ್ತಾರೆ. ಚಾರ್ಲಿ ಅವರು ನಟಿಸಿರುವ ಮೊದಲ ಒನ್ ರೀಲ್ ಸಿನಿಮಾ 1914 ಫೆಬ್ರವರಿ 2ರಂದು ಬಿಡುಗಡೆಯಾಗುತ್ತೆ. ಎರಡನೆಯದು ಅದೇ ವರ್ಷ ಫೆಬ್ರವರಿ 7ರಂದು, ಮೂರನೆಯದು ಅದೇ ವರ್ಷ ಫೆಬ್ರವರಿ 9ರಂದು ಬಿಡುಗಡೆಯಾಗುತ್ತೆ. ಈ ರೀತಿ ಅದೇ ವರ್ಷದಲ್ಲಿ ಚಾರ್ಲಿ ಅವರ ಟೋಟಲ್ 35 ಒನ್ ರೀಲ್ ಸಿನಿಮಾಗಳು ಕೂಡ. ಈ ರೀತಿ ಒಂದು ವರ್ಷದ ನಂತರ 1915ರಲ್ಲಿ ಎಸೋನ್ ಎಂಬ ಕಂಪನಿ ಚಾರ್ಲಿ ಅವರ ಜೊತೆ ಒಪ್ಪಂದವನ್ನು ಮಾಡಿಕೊಳ್ಳುತ್ತೆ. ನೀವೇ ಅರ್ಥ ಮಾಡಿಕೊಳ್ಳಿ ಜನರಲ್ಲಿ ಚಾರ್ಲಿ ಅವರ ಕ್ರೇಜ್ ಎಷ್ಟು ಬೆಳೆದಿತ್ತು ಅಂತ. ನಂತರ 1916ರಿಂದ 17ರ ವರ್ಷದಲ್ಲಿ ಮ್ಯೂಚುವಲ್ ಫಿಲ್ಮ್ ಎಂಬ ಕಂಪನಿ ಚಾರ್ಲಿ ಅವರ ಜೊತೆ ವಾರಕ್ಕೆ ಬರೋಬ್ಬರಿ $10,000 ಕೊಡುವ ಹಾಗೆ ಒಪ್ಪಂದ ಮಾಡಿಕೊಳ್ಳುತ್ತೆ. ಒಂದು ಮಾತಿನಲ್ಲಿ ಹೇಳ್ಬೇಕಂದ್ರೆ ಅಂದಿನ ದಿನಗಳಲ್ಲಿ ಹಾಲಿವುಡ್ ಚರಿತ್ರೆಯಲ್ಲಿ ಅಷ್ಟೊಂದು ಸ್ಯಾಲರಿಯನ್ನ ಪಡೆದಿರುವ ನಟ, ಅಷ್ಟೊಂದು ಡಿಮ್ಯಾಂಡ್ ಇರುವ ನಟ ಮತ್ತಾರು ಕೂಡ ಇರಲಿಲ್ಲ. ಆದ್ರೆ ಇಷ್ಟೆಲ್ಲ ಸಕ್ಸಸ್ ಅನ್ನ ಪಡೆದವರು ಕೂಡ ಅವರ ಜೀವನದಲ್ಲಿ ಸಂತೋಷವೇ ಇರಲಿಲ್ಲ. ಇವರಿಗೆ ತಮ್ಮ ಜೀವನದಲ್ಲಿ ದುಃಖಗಳು, ಕಷ್ಟಗಳು, ಬಡತನಗಳಂತಹ ಸಮಸ್ಯೆಗಳು ಎದುರಾಗ್ತಾನೆ ಇರ್ತವೆ. ಅದೆಲ್ಲವನ್ನ ದಾಟಿಕೊಂಡು ಪ್ರಜೆಗಳನ್ನ ನಗಿಸೋಕೆ ಶುರು ಮಾಡ್ತಾರೆ. ಪ್ರಜೆಗಳು ಚಾರ್ಲಿ ಅವರ ಅಷ್ಟೊಂದು ಕಷ್ಟದಲ್ಲಿದ್ದರೂ ಕೂಡ ಹೇಗೆ ನಗಿಸುತ್ತಿದ್ದಾರೆ ಎಂದು ಆಶ್ಚರ್ಯ ಪಡ್ತಾ ಇದ್ರು. ಇನ್ನು ಚಾರ್ಲಿ ಅವರ ಪರ್ಸನಲ್ ವಿಷಯಕ್ಕೆ ಬಂದ್ರೆ ಚಾರ್ಲಿ ಅವರು 4 ಮದುವೆಗಳನ್ನು ಕೂಡ ಮಾಡಿಕೊಳ್ತಾರೆ. ಚಾರ್ಲಿ ಅವರ ತಮ್ಮ ಮೊದಲ ಹೆಂಡತಿಯಾಗಿರುವ ಹ್ಯಾರಿಸ್ ರನ್ನು 1918ರಲ್ಲಿ ಮದುವೆ ಮಾಡಿಕೊಳ್ತಾರೆ. ಇವರಿಬ್ಬರಿಗೆ ಒಬ್ಬ ಮಗ ಕೂಡ ಹುಟ್ಟಿದ್ರು. ಎರಡೇ ದಿನಗಳಲ್ಲಿ ಸತ್ತು ಹೋಗ್ತಾನೆ. ನಂತರ ಅವರಿಬ್ಬರು ಒಂದೇ ವರ್ಷಗಳಲ್ಲಿ ಡೈವರ್ಸ್ ಕೂಡ ಪಡೀತಾರೆ. ನಂತರ ತಮ್ಮ ಎರಡನೇ ಮದುವೆ ಲೀಟಾ ಗ್ರೇ ಜೊತೆ 1924ರಲ್ಲಿ ಮದುವೆ ಆಗ್ತಾನೆ. ಆದರೆ 3 ವರ್ಷಗಳಲ್ಲಿ ಈ ಸಂಬಂಧ ಕೂಡ ಮುರಿದು ಬೀಳುತ್ತೆ. ನಂತರ ತಮ್ಮ ಮೂರನೇ ಹೆಂಡತಿಯಾಗಿರುವ ಪಾಲೆಡ್ 1936ರಲ್ಲಿ ಮದುವೆ ಮಾಡ್ಕೊತಾನೆ. ಇವರ ಸಂಬಂಧವೂ ಕೂಡ 5 ವರ್ಷದಲ್ಲಿ ಮುಗಿದು ಬಿಡುತ್ತೆ. ನಂತರ ತಮ್ಮ 53ನೇ ವಯಸ್ಸಿನಲ್ಲಿ 18 ವರ್ಷದ ಊನಾ ಎಂಬ ಹುಡುಗಿಯನ್ನ 1943ರಲ್ಲಿ ಮದುವೆ ಆಗ್ತಾನೆ. ಇವರಿಗೆ 8 ಜನ ಸಂತಾನ. ಚಾರ್ಲಿ ಅವರ ಎತ್ತರ ಉಳಿದ ಸಾಮಾನ್ಯ ಜನರ ಎತ್ತರಕ್ಕೆ ಹೋಲಿಸಿದ್ರೆ ತುಂಬಾ ಕಡಿಮೆ ಎತ್ತರವನ್ನು ಹೊಂದಿರ್ತಾರೆ. ಇವರು ಕೇವಲ 5.5 ಫೀಟ್ಗಳಷ್ಟು ಎತ್ತರ ಮಾತ್ರವೇ ಇರ್ತಾರೆ. ಆದರೂ ಕೂಡ ಅವರು ತಮ್ಮ ಪ್ರತಿಭೆಯಿಂದ ಪ್ರಜೆಗಳನ್ನ ಯಾವಾಗಲೂ ನಗಿಸ್ತಾ ಇದ್ರು. ಒಂದು ಬಾರಿ ಚಾರ್ಲಿ ಅವರು ಜರ್ಮನಿಯ ಅಡಾಲ್ಫ್ ಹಿಟ್ಲರ್ ಅನ್ನ ವ್ಯಂಗ್ಯವಾಗಿ ಅನುಕರಣೆ ಮಾಡಿ ತೆಗೆದಿರುವ the great dictator ಎಂಬ ಸಿನಿಮಾ ಕಾರಣದಿಂದಾಗಿ 10 ವರ್ಷಗಳವರೆಗೆ ಚಾರ್ಲಿ ಅವರು ಒಬ್ಬ ರಷ್ಯನ್ ಏಜೆಂಟ್ ಆಗಿರಬಹುದು ಎಂದು ಕೆಲವು ಕಾಂಟ್ರವರ್ಸಿಗಳಿಗೆ ಕೂಡ ಗುರಿಯಾಗ್ತಾರೆ. ಸೊ ಇದನ್ನ ಕನ್ಫರ್ಮ್ ಮಾಡಿಕೊಳ್ಳುವ ಸಲುವಾಗಿ ಅಮೆರಿಕನ್ ಗೌರ್ಮೆಂಟ್ 10 ವರ್ಷಗಳವರೆಗೆ ಚಾರ್ಲಿ ಅವರ ಹಿಂದೆ ಬೀಳುತ್ತೆ. ಇದೇ ಕಾರಣದಿಂದಾಗಿ ಇವರ ಮೇಲೆ ಹಲವು ಕೇಸುಗಳು ಕೂಡ ಆಗೋದ್ರಿಂದ ಅಷ್ಟು ವರ್ಷಗಳ ತನಕ ಆಶ್ರಯ ಕೊಟ್ಟಿರುವ ಅಮೆರಿಕ ದೇಶವನ್ನ ಚಾರ್ಲಿ ಅವರು ಬಿಟ್ಟು ಹೋಗ್ಬೇಕಾ ಪರಿಸ್ಥಿತಿ ಬರುತ್ತೆ. ಸೊ ಈ ರೀತಿ ಅವರ ಮೇಲೆ ಬರುವ ನೆಗೆಟಿವ್ ಅನ್ನ ಸಹಿಸಲಾಗದೆ ಸ್ವಿಟ್ಜರ್ಲ್ಯಾಂಡ್ಗೆ ಹೋಗ್ಬಿಡ್ತಾರೆ. ಸ್ವಿಟ್ಜರ್ಲ್ಯಾಂಡ್ ಹೋದ ನಂತರ ಅಲ್ಲಿ ಸುಮಾರು ಫಿಲಂಗಳಲ್ಲಿ ಕೂಡ ಅವರು ಸಿನಿಮಾಗಳಲ್ಲಿ ಕೂಡ ತಮ್ಮ ಶೈಲಿಯನ್ನು ಭಿನ್ನವಾಗಿ ತೆಗಿತಾರೆ. ಅಂಡ್ ಇನ್ನೊಂದು ಇಂಟ್ರೆಸ್ಟಿಂಗ್ ವಿಷಯ ಏನಂದ್ರೆ, ಮಾಜಿ ಪ್ರಧಾನಿಯಾಗಿರುವ ಜವಾಹರ್ಲಾಲ್ ನೆಹರೂರವರು ಕೂಡ ಮತ್ತು ಇಂದಿರಾ ಗಾಂಧಿ ಅವರು ಕೂಡ ಚಾರ್ಲಿ ಚಾಪ್ಲಿನ್ ಅವರನ್ನ ಸ್ವಿಟ್ಜರ್ಲ್ಯಾಂಡ್ ನಲ್ಲಿ ಭೇಟಿಯಾಗ್ತಾರೆ. ಇದರ ಜೊತೆಗೆ ಚಾರ್ಲಿ ಅವರು ಬರೆದಿರುವ ತಮ್ಮ ಬಯೋಗ್ರಫಿಗಳಲ್ಲಿ ಮಹಾತ್ಮ ಗಾಂಧಿಯವರು ತುಂಬಾ ಇಷ್ಟ ಎಂದು ಬರೆದಿದ್ದಾರೆ. ಇದೇ ಕಾರಣದಿಂದಾಗಿ ಅವರು ಬ್ರಿಟಿಷ್ ಪ್ರಧಾನಮಂತ್ರಿ ವಿನ್ಸ್ಟನ್ ಚರ್ಚಿಲ್ ನನ್ನ ಭೇಟಿಯಾದಾಗ ಚಾರ್ಲಿ ಅವರು ಮಹಾತ್ಮ ಗಾಂಧಿ ಅವರನ್ನ ಭೇಟಿಯಾಗಬೇಕು ಎಂದು ವಿನ್ಸ್ಟನ್ ಚರ್ಚಿಲ್ಗೆ ರಿಕ್ವೆಸ್ಟ್ ಮಾಡ್ತಾರೆ. ಈ ರೀತಿ ಚಾರ್ಲಿ ಚಾಪ್ಲಿನ್ ರವರು ಗಾಂಧಿ ಅವರನ್ನು ಕೂಡ ಭೇಟಿಯಾಗ್ತಾರೆ. ಸೊ ಈ ರೀತಿ ಕೆಲವು ವರ್ಷಗಳ ಕಳೆದ ನಂತರ ಚಾರ್ಲಿ ಅವರು ಯಾವ ದೇಶವನ್ನು ಬಿಟ್ಟು ಸ್ವಿಟ್ಜರ್ಲ್ಯಾಂಡ್ಗೆ ಬಂದಿರ್ತಾರೋ ಸರಿಯಾಗಿ 20 ವರ್ಷಗಳ ನಂತರ ಮತ್ತೆ ತಿರುಗಿ ಅದೇ ದೇಶಕ್ಕೆ ಅಂದ್ರೆ ಅಮೆರಿಕ ದೇಶಕ್ಕೆ ಹೋಗಬೇಕಾಗಿ ಬರುತ್ತೆ. ಅದು ಕೂಡ ಆಸ್ಕರ್ ಅವಾರ್ಡ್ ಅನ್ನ ಪಡೆಯುವ ಸಲುವಾಗಿ. 1970ರಲ್ಲಿ ಚಾಪ್ಲಿನ್ ರವರಿಗೆ ಅಕಾಡೆಮಿ ಅವಾರ್ಡ್ ಅನ್ನು ಕೂಡ ನೀಡಲಾಗುತ್ತೆ. ಈ ಪುರಸ್ಕಾರವನ್ನು ಪಡೆಯೋಕೆ ಅವರು ವೇದಿಕೆಯ ಮೇಲೆ ಬಂದಾಗ ಆ ಕಾರ್ಯಕ್ರಮಕ್ಕೆ ಬಂದಿರುವ ಪ್ರತಿಯೊಬ್ಬರು ಕೂಡ ಎದ್ದು ನಿಂತು 12 ನಿಮಿಷಗಳವರೆಗೆ ಕಂಟಿನ್ಯೂಸ್ ಆಗಿ ನಿಂತು ಚಪ್ಪಾಳೆಗಳಿಂದ ಸ್ವಾಗತ ಮಾಡ್ತಾರೆ. ಆಸ್ಕರ್ ಚರಿತ್ರೆಯಲ್ಲಿ ಅತಿ ಹೆಚ್ಚು ಸಮಯ ರೆಕಾರ್ಡ್ ಆಗಿರುವ ಸ್ಟ್ಯಾಂಡಿಂಗ್ ಓವೇಶನ್ ಅಂದ್ರೆ, ಆದ್ರೆ ನಿಮಗೆ ಗೊತ್ತಾ, ಈ ಪ್ರಪಂಚದಲ್ಲಿ ಇಷ್ಟೊಂದು ಒಳ್ಳೆಯ ಹೆಸರನ್ನು ಸಂಪಾದಿಸಿರುವ ಚಾರ್ಲಿ ಚಾಪ್ಲಿನ್ ರವರು ಹೇಗೆ ಸತ್ತು ಹೋಗ್ತಾರೆ ಅಂತ? 1977ನೇ ಡಿಸೆಂಬರ್ 25ರಂದು ಚಾರ್ಲಿ ಚಾಪ್ಲಿನ್ ರವರಿಗೆ ನಿದ್ದೆಯಲ್ಲಿ ಬ್ರೈನ್ ಸ್ಟ್ರೋಕ್ ಬರುತ್ತೆ. ಈ ಬ್ರೈನ್ ಸ್ಟ್ರೋಕ್ ಕಾರಣದಿಂದಾಗಿ ಅವರು ನಿದ್ದೆಯಲ್ಲೇ ಸತ್ತು ಹೋಗ್ತಾರೆ. ಆದ್ರೆ ಇವರ ಸಾವು ಇಂದಿಗೂ ಕೂಡ ಸಾಲ್ವ್ ಆಗದ ಒಂದು ಮಿಸ್ಟರಿಯಾಗಿ ಉಳಿದು ಹೋಗಿದೆ. ಇವರ ಆರೋಗ್ಯ ಸರಿಯಾಗಿರ್ಲಿಲ್ಲ ಎಂದು ಅದಕ್ಕಾಗಿಯೇ ಇವರಿಗೆ ಆಕ್ಸಿಜನ್ ಇಟ್ಟು ಮ್ಯಾನೇಜ್ ಮಾಡಿದ್ರು ಎಂದು ಆ ಸಮಯದಲ್ಲಿ ಇವರು ಸತ್ತು ಹೋಗಿದ್ದಾರೆ ಎಂದು ಕೂಡ ಹೇಳ್ತಾ ಇರ್ತಾರೆ. ಅವರು ಸತ್ತು ಹೋದ ನಂತರ ಅವರ ಶರೀರವನ್ನು ಸ್ವಿಟ್ಜರ್ಲೆಂಡ್ನಲ್ಲಿರುವ ಸೆಮೆಂಟೋರಿಯಾದ ಕಾಸ್ಚರ್ ಸುರೇವಿನಲ್ಲಿ ಮಣ್ಣು ಮಾಡ್ತಾರೆ. ಆದರೆ ಮಣ್ಣು ಮಾಡಿದ ಕೇವಲ 2 ದಿನಗಳ ನಂತರ ಚಾರ್ಲಿ ಚಾಪ್ಲಿನ್ ರವರ ಸಮಾಧಿಯನ್ನು ಕೂಡ ಅಗೆದು ಕೆಲವರು ಅವರ ಶರೀರವನ್ನು ಕಳ್ಳತನ ಮಾಡ್ತಾರೆ. ನಂತರ ಅವರು ಚಾರ್ಲಿ ಕುಟುಂಬಕ್ಕೆ ಚಾರ್ಲಿ ಶರೀರವನ್ನು ಒಪ್ಪಿಸಬೇಕು ಅಂದ್ರೆ $6 ಲಕ್ಷ ಕೊಡಬೇಕು ಎಂದು ಡಿಮ್ಯಾಂಡ್ ಮಾಡ್ತಾರೆ. ಆದರೆ ನಂತರ ಹೇಗೋ ಮಾಡಿ ಪೊಲೀಸರು ಚಾರ್ಲಿ ಅವರ 4ನೇ ಹೆಂಡತಿಯಾಗಿರುವ ಊನಾ ಉನ್ರಿಲಾ ಫೋನ್ ಅನ್ನು ಟ್ಯಾಪ್ ಮಾಡಿ 2.5 ತಿಂಗಳ ನಂತರ ಆ ಕಳ್ಳರನ್ನು ಹಿಡಿದುಕೊಳ್ತಾರೆ. ಮತ್ತೆ ಚಾರ್ಲಿ ಚಾಪ್ಲಿನ್ ಅವರ ಶರೀರವನ್ನು ಅದೇ ಸಮಾಧಿಯಲ್ಲಿ ಹೂತು ಹಾಕ್ತಾರೆ. ಸೊ ಇದು ಫ್ರೆಂಡ್ಸ್, ಚಾರ್ಲಿ ಚಾಪ್ಲಿನ್ ರವರ ಬಗ್ಗೆ ನಿಮ್ಮಲ್ಲಿ ಕೆಲವು ಜನರಿಗೆ ಗೊತ್ತಿರದ ಮಾಹಿತಿ. ಹಾಗಾದ್ರೆ ಈ ವಿಡಿಯೋ ನಿಮ್ಮ ಅನಿಸಿಕೆನ ಏನಾದ್ರೂ ಇದ್ರೆ ದಯವಿಟ್ಟು ಕೆಳಗಡೆ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ಈ ವಿಡಿಯೋ ಇಷ್ಟ ಆದ್ರೆ ತಪ್ಪದೆ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಅಂಡ್ ಫ್ಯಾಮಿಲಿ ಜೊತೆ ಶೇರ್ ಮಾಡಿ. ಹಾಗೆ ಫಸ್ಟ್ ಟೈಮ್ ಯಾರಾದರೂ ನಮ್ಮ ಚಾನಲ್ ಅನ್ನು ವೀಕ್ಷಣೆ ಮಾಡ್ತಾ ಇದ್ರೆ ದಯವಿಟ್ಟು ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ.